ನಾ ಕೊಡಂಗಿಲ್ಲಪ್ಪ. ಅಯ್ಯೋ ತಮ್ಮ, ಯಾವಾಗ ಬಂದೆ ತಮ್ಮ?
ಈಗ ಬನ್ನಿ ಬರ್ರಿ ಅತ್ತಿ. ಅದೇ ನೀವು ಕುಂಕೆಪ್ಪ ಡುಂಪ್ಯಾಕ ಇದು ತಿನ್ಸಕತ್ತಿದ್ರಲ್ಲ ಬೆಣ್ಣೆ, ಅವಾಗ ಬನ್ನಿ ನಾನು.
ಹ್ಮ್ ಹ್ಮ್. ಅಯ್ಯೋ ತಮ್ಮ, ಬಾರೇ ತಮ್ಮ, ಬಾಳ ದಿನಕ್ಕೆ ಬಂದಿ, ಬಾ ತಮ್ಮ, ಬಾ.
ಬಂದೀನ್ರಿ. ಎಲ್ಲ ಆರಾಮ್ ಅದಾರಲ್ರಿ ಮನೆ?
ಏ ಆರಾಮದಿ ತಮ್ಮ, ಆರಾಮದಿ, ಕುಂತ್ಕ ತಮ್ಮ.
ಈಗ ಬರದ್ನ ಮಾವು ಭೇಟಿಯಾಗಿದ್ದ, ಹೊಲ್ದಾಗಿದ್ದ.
ಹ್ಞೂ ಹ್ಞೂ ತಮ್ಮ.
ಹಂಗೆ ಮನೆಗೆ ಹೋಗಿ ಮತ್ತೆ ಮಾವೇನ ನೀರ್ ಬಿಡಕ್ ಹೋಗ್ಯಾನಂತ ಹೊಲಕ್ಕ, ಲೇಟ್ ಆಗುತ್ತಪ್ಪ ಮನ್ಯಾಗ ಹತ್ತದ ನೋಡಂದ.
ಹ್ಮ್ ಹ್ಮ್ ಹ್ಮ್. ಹಾ.
ಅದಕ್ ಮನಿಗ್ ಬಂದೆ.
ಏ ಬಾರೇ ತಮ್ಮ, ಕುತ್ಕ ತಮ್ಮ, ಕುಂದ್ರ ಕುಂದ್ರ.
ಕುಂದ್ರ ತಿಂತಾರ, ಏನೋ ಮಾಡಾಕತ್ತೀರ ಮಾಡ್ರಿ.
ಇಲ್ಲ ಬಾ ತಮ್ಮ, ಕುತ್ಕ ಕುತ್ಕ ತಮ್ಮ, ಕುತ್ಕ.
ಹಾ, ಕುಂದಿರ್ತಾರಿ.
ಕುತ್ಕ.
ಹಾ ರೀ.
ತಾಪ ಚಾ ಕುಡಿಗಪ್ಪ. ಅಯ್ಯೋ ನನ್ನ ಅಳಿಯ ಕೇಳ್ಸ್ಕೊಂಬಿಟ್ನೇನ್ ಕೂಕೆಪ್ಪ ಡುಮ್ಕೆಪ್ಪ ಅನ್ನೋದು. ಸ್ವಲ್ಪ ಏನಾರ ಇಟ್ಟು ಚಲೋದಿಟ್ಟು ಅಡ್ಗೆ ಮಾಡಿ ಉಣಿಸಿ ಕಳಿಸ್ಬಿಡ್ತೀನಿ. ಮತ್ತೆ ನಾನು ಮರದಿ ತೆಗ್ದಿಟ್ಟ ನಾನು ಅದ್ರಾಗ ಊಸು ಪಾಸ್ ಅಂತೇಳಿ ಅಂದ್ಬಿಟ್ಟಿ ನಾನು. ನನ್ನ ಮರದಿ ತೆಗಿತೇನ ಗಡನ ಒಂದ್ ಸ್ವಲ್ಪ ಯಾವ್ದಾರ ಮಾಡಿ ಉಣಿಸಿ ಕಳಿಸ್ಬಿಡ್ತೀನಿ. ಹೋಗಿ ನನ್ನ ಮಗಳು ಮತ್ತೆ ಹೇಳ್ಬಿಟ್ಟ, ನಾನು ಹಿಂಗತೆ ಮಾಡಿಲ್ಲ ಅಂತಂದು. ಏನೋ ಒಂದ್ ಮಾಡಿ ಗಡನ್ ಉಣಿಸಿ ಕಳಿಸ್ಬಿಡ್ತೀನಿ ಅಳಿಯನ್ನ. ಯಪ್ಪ ಒಂದ್ ಸ್ವಲ್ಪ ಹೊತ್ತು ಇರು, ಅಡ್ಗೆ ಮಾಡಿ ಉಣಿಸ್ಬಿಡ್ತನ, ಹೋಯ್ಬಿಡಂತಿ. ಏನಾರು ಸ್ವಲ್ಪ ಅಡ್ಗೆ ಮಾಡ್ತೀನಿ ತಡಿಯಪ್ಪ, ಜಲ್ದಿ ಹೋಯ್ಬಿಡಂತಿ.
ಮತ್ತೆ ಯಾಕೆ ಮಾಡ್ತೀರಿ ಬಿಡ್ರಿ ಅತ್ತಾರ. ಒಂದ್ ಸ್ವಲ್ಪ ಬೇರೆ ಕಡೆ ಕೆಲ್ಸ ಇತ್ತ, ಅದಕ್ ಬಂದಿದ್ನೆ. ಹಂಗೆ ಭೇಟಿ ಆಗೋದ್ರ ಅಂತ ಬಂದೆ. ಇನ್ನೊಂದ್ ಟೈಮ್ ಬರ್ತೀನಿ, ಅವಾಗ ಮಾಡಂತೀರಿ ಬಿಡ್ರಿ, ಈಗೇನ್ ಬೇಡ.
ಯಪ್ಪ ಭಾಳ ದಿನಕ್ಕೆ ಬಂದಿದ್ದೀರಿ ಅಪ್ಪ, ಒಂದ್ ಸ್ವಲ್ಪ ಅಡಿಗೆ ಮಾಡ್ತೀನಿ, ಊಟ ಮಾಡಿ ಹೋಗಂತೆಪ್ಪ.
ಆಯ್ತು ತೋರಿ, ಮಾಡ್ರಿ, ಒಂದ್ ಸ್ವಲ್ಪ ಜಲ್ದಿ ಮಾಡ್ರಿ.
ತಗಯಪ್ಪ ಊಟ ಮಾಡ.
ಬಾಳ ವಜ್ಜಿ ಮಾಡ್ಬಿಟ್ರಿ ಸುಮ್ನೆ ಎಲ್ಲ.
ಇಲ್ ತಗಪ್ಪ ಊಟ ಮಾಡ. ಯಾಕಯಪ್ಪ ಒಪ್ಪತ್ತ ಬಂದಿ, ಮಗಳು ಕರ್ಕೊಂಬರಕ್ ಬರಲ್ಲ?
ಮಗಳ್ ಕರ್ಕೊಂಡ್ ಬರೋದಲ್ರಿ, ಒಂದ್ ಸ್ವಲ್ಪ ಬ್ಯಾರೆ ಕಡೆ ಕೆಲ್ಸ ಇತ್ತ, ಹಂಗ ಬಂದೆ. ಮಾವ್ರ ದಾರ್ಯಾಗ ಸಿಕ್ರ ಸ್ವಲ್ಪ ಮತ್ ಬಂದಿನಿ ಹಂಗೆ ನೋಡ್ ಬಂದ ಇಲ್ಲಿ ತನಕ ಬಂದ ಮನಿಗ್ ಬಂದಿಲ್ಲ ಅಂತ ಮಾವ್ರ ಏನಾರ ಅಂತಾರಂತೆ, ಅದಕ್ಕೆ ಮತ್ ಮನಿಗ್ ಬಂದ್ ಹೋದ್ರೈತೆ ಅಂತ ಬಂದೇವ.
ಯಾ ಇರಲ್ ತಕಯಪ್ಪ, ಈ ಟಕ್ ಬಂದಾಗ ಮಗಳು ಕರ್ಕೊಂಬಾಪ.
ಕರ್ಕೊಂಡ್ ಬರ್ತೀನಿ ತೋರಿ, ಇನ್ನೊಂದ್ ಟೈಮ್ ಬಂದ್ರ ಒಂದ್ ಸ್ವಲ್ಪ ಬೇರೆ ಕೆಲಸ ಬಂದಿದ್ದು ಈಗ ಕರ್ಕೊಂಡ್ ಬರಕ್
ಇರ್ಲಿ ಮಗಳು. ಆಯ್ತಪ್ಪ, ಕರ್ಕಂಬ ಕರ್ಕಂಬಪ್ಪ, ಒಂದ್ ಎರಡ್ ದಿನ ಇದ್ಬಿಟ್ಟು ಹೋಗಂತ್ರಿ.
ಆಯ್ತು ತೋರಿ. ಅತ್ತಾರಿ.
ಬಂದೆ ರೀ.
ಆಯ್ತ್ರಿ, ಬರ್ತೀನ್ರಿ.
ಹಾ ಹೋಗಿ ಬಾಪ್ಪ, ಕರ್ಕಂಬಪ್ಪ. ಇನ್ನೊಂದ್ಸಲ ಬಂದ ಮಗಳನ್ನ ಬೇಷ್ ಇದೀವಿ ಅಂತ ಹೇಳಪ್ಪ ಮಗಳಿಗೆ ಎಲ್ಲ ಮಕ್.
ಬರ್ತೀನಿ ತೋರಿ. ಹಾ ಆಯ್ತು ತೋರಿ, ಹೇಳ್ತೀನಿ. ಒಂದ್ ಸ್ವಲ್ಪ ಲೇಟ್ ಆಗ್ಯದ ಈಗ, ಲೇಟ್ ಆಗ ಮನೆ ಬೈತಾಳ, ಹೋಗ್ತೀನಿ, ಹೋಗಿ ಬರ್ತೀನಿ.
ಸರಿಯಪ್ಪ, ಆಯ್ತಪ್ಪ, ಹೋಯ್ ಬಾ ಹೋಯ್ ಬಾಪ್ಪ ಹೋಯ್ ಬಾ.
ಅಲ್ಲ ಹೇಗೆ ಇಲ್ಲೇ ಹೋಯ್ತಾನಪ್ಪ ಇವನು, ನಮ್ಮ ಮನೆಯಿಂದ ಒಂದಿದ್ ಮನೆಗಿರೋದ ಕಾಣಪ್ಪ. ಯಪ್ಪ, ಯಾಕ ಮೊಬೈಲ್ ಹಿಡ್ಕೊಂಡು ಕುಂತೆ ಅಂದ್ರೆ, ಏ ನೀನ್ ಅವ್ನ್ ಬಾರ, ನೀನ್ ಅವ್ನ್ ನೀರ್ ತಂಬ ಕುಡಿಯಾಕ ಒಂದ್ ಸ್ವಲ್ಪ ಅಂತ ಮುಖ ತಲ ನೀರ್ ತಂಬ ಜಲ್ದಿ.
有人，
ಏ ಅವ್ನು ನಿನ್ ಮನೆ ಮೊಬೈಲ್ ಹಿಡ್ಕೊಂಡು ಕುಂತಿದ್ರೆ ಏನು ನೋಡಲ್ಲ ಮರ. ಏ ನೀರ್ ತಂಬ ಮೊದ್ಲು ಮುಖ ತೊಕ ನೀರ್ ತರ್ತೀಯ ಇಲ್ಲ ನೋಡ್ ಗಂಡ ಬಂದಿದ್ದಲ್ಲ.
ಹಾ ಬನ್ನಿ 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 ಬನ್ನಿ
ಮೊಬೈಲ್ ಹಿಡ್ಕೊಂಡು ಕುಂತಿದ್ರೆ ಏನ್ ನೋಡೋದಿಲ್ಲ ಈ ಕಡೆ ಸೊಗತ್ತ.
ಬಂದೆ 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 ಬಂದೆ, ಕೊಡ್ತೀನಿ ಕೊಡ್ತೀನಿ. ಮುಂಜಾನೆ ಹೋಗಿದ್ದ ಕೆಲ್ಸಕ್ಕೆ ಈಗ ಬಂದಿಯಲ್ಲ,
ಎಲ್ಲಿ ಕೆಲ್ಸ ಅದು ಜಲ್ದಿನೇ ಹಾಕಿತ್ತು. ಏನ್ ಕೇಳ್ತಿ ಬಾ ನಿಮ್ಮ ಅವ್ನ್ದು ತಗೋ ಇದನ್ನ ಒಳಗಿಡತ್ತ ಸಾಕೈತಿ.
ಲಗುನ ಬರ್ತೀನಿ ಅಂತ ಹೇಳಿ ಹೊತ್ ನೆತ್ತಿಗೇರೈತಿ, ಈಗ ಬಂದಿಯಲ್ಲ.
ಲಗ್ನ ಆಗೈತಿ ಕೆಲಸ ಒದ್ರ ಬೇಡ, ನಿಮ್ಮ ಅವ್ನು ಹೇಳದ್ರ ಕೇಳ, ಏನ್ ಒಟ್ಟ ಒಟ್ಟ ಹಚ್ಚತಿ ಮನಿಗ್ ಬರೋದಲ್ಲ ಮನಿಗೆ ಬರ ಯಾರು ಹೇಳ.
ಅಲ್ಲ ಮುಂಜಾನೆ ಹೋಗಿದ್ ಈಗ ಬಂದಿಯಲ್ಲ, ಅದಕ್ಕ ಅನ್ನಕೊಂತೀನಿ.
ನಾ ಜಲ್ದಿ ಆಯ್ತು ಕೆಲಸ ಬರಕತ್ತಿದ್ಯಾ, ಬರತ್ನ್ಯಾಗ ನಿಮ್ಮ ಅಪ್ಪ ಸಿಕ್ಕಿದ್ದ ದಾರ್ಯಾಗ.
ಹ್ಮ್
ಊರ್ ಮೇಲೆ ಬಂದ್ಯಾ ನಿಮ್ ತವ್ರ ಮನೆ ಮೇಲೆ, ನಿಮ್ಮ ಅಪ್ಪ ಮತ್ ನೋಡಿ ನಂಗ ಬಡ್ಕತ್ತ ಬಾಯ್ ಬಾಯ್ ಬಡ್ಕೊಂತ ನೋಡು, ಮನಿತನ ಬಂದಿಲ್ಲ ಹಳಿಯ ಇಲ್ತನ ಬರ್ತಾನ ಅಂತ ಹೇಳಿ ಮನಿಗ್ ಹೋಗಿದ್ದೆ. ಬರಕ್ ಅದಕ್ಕ ಲೇಟ್ ಆತಾವ. ನೋನ್ ಏನ್ ಬಿಸಲಾಗ ಬರೀ ನಿಮ್ದಾಗೈತ್ ನೋಡ ಮಗ, ಒಂದ್ ಸ್ವಲ್ಪ ಗಂಡ ಮಕ್ಳಿಗೆ ಫ್ರೀ ಆಗಿ ಬಿಡೋದೇ ಇಲ್ಲಲ್ಲ.
ಹೌದೌದು,
ಸಾಕ್ ಸಾಕಾಯ್ತಿ ಅವ್ನು ಯಾವ ಮದ್ವೆ ಆಗ್ತಾವ ಯಾವ ಮಾಡಿದ ತೋ ಇಡಾ ಕಡೆ ಒಳಗ ಯಾವಲ್ಲ ಕೊಡ್ತಾ ಏನಿಲ್ಲ ನೋಡು.
ತಗೋ ತಗೋ.
ಮನಿಗ್ ಬರಕ್ ಪುರ್ಸತ್ತಿಲ್ಲ ಅವನು, ಒಟ್ಟ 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 ಬರಕ್ ಬಿಡಂಗಿಲ್ಲ ಏನಿಲ್ಲ. ಸ್ವಲ್ಪ ಲೇಟ್ ಆಗಿ ಬಂದ್ರಿ ಯಾಕೆ ಲೇಟ್ ಆಗಿ ಬಂದ್ರಿ, ಜಲ್ದಿ ಬಂದ್ರಿ ಯಾಕೆ ಜಲ್ದಿ ಬಂದ್ರಿ, ಈಗ ಬರ್ಬೇಕ ಮುನ್ನ ಎಲ್ಲೇ ಹೋಗಿ ಸಾಯ್ಬೇಕು ತಿಳಿಯಾರ್ದಂಗೆ.
ಹೌದೌದು.
ಹೌದೌದು, ಜಲ್ದಿ ಬಂದಿದ್ಯಾ ನಿಮ್ಮವ್ವ?
ಹ್ಮ್.
ಮತ್ತಿನ್ನೇನ್ ನಿಲ್ದಾಣ ಬಂದಿನ ಹಂಗೆ ಹೋದ್ರಿ ಏನಾರ ಅನ್ಕಂತಾರ ನಿಮ್ಮಪ್ಪ ಅಂತೇಳಿ ಮನಿಗೆ ಹೋಗಿ ನಿಮ್ಮವ್ವ ಕೆಲಸ ಮಾಡಾಕತ್ತಿದ್ಲು. ಒಂದು ದೊಡ್ಡ ಅದ್ರೊಳಗ ಒಂದು ದೊಡ್ಡ ಅವ್ಳ ಆಡ್ತಾರದ ಕೆಲಸ ಮಾಡ್ಕೊಂತ ಕುಂತಿದ್ಲ.
ಆ
ಏನ ಅಂತ ಬಾಯ್ ಬಿಡ್ಬೇಡ. ನಿಮ್ಮವಂದು ಕುಂಕೆಪ್ಪ ಡುಂಕೆಪ್ಪ ಅಂತೇಳಿ ಮಕ್ಕಳ ನಡ್ದಿದ್ಲಿ ಇಬ್ರನ್ನ, ಅವ್ರನ್ನ ಮಣ್ಣು ಮಾಡಿ ಬಂದ ಕತ್ತಿ ಪತ್ತಿದ್ದು ಎಲ್ಲ ಮುಗ್ಸ್ಕೊಂಡ್ ಬರ್ಬೇಕಾದ್ರೆ ಇಟ್ಟ ತಾಯೈತೆವ.
ಆ ನಮ್ಮವ್ವ ಕ್ಯೂಕಿಪ್ಪ ಡುಮ್ಕಿಪ್ಪ ಮಕ್ಕಳ್ ನಡ್ದಾಳ. ಅಯ್ಯೋ ನನಗ್ ಹೇಳಲಾರ್ದನ ಎಲ್ಲಾ ಮಣ್ಣ್ ಮಾಡಿಬಿಟ್ಟಾರ. ನಮ್ಮವ್ವ ನಮ್ಮಪ್ಪರೇ ಹಿಂಗೆ ಮಾಡ್ತಾರ ನೋಡು. ನನ್ನೇನ್ ತೌಡ್ ಕೊಟ್ ಕೊಂಡ್ಕೊಂಬಂದಾರ ಏನ? ಹೋಗಿ ನೋಡ್ಕೊಂಡಾರ ಬರನ್ ಬಾ, ಮಾತಾಡ್ಸ್ಕೊಂಡಾರ ಬರಾನ, ಕಡೆ ಕಾಲಕ್ ಸಮಾಧಾನ ಮಾಡಿ ಬರಾನ ಬಾ.
ಏ ನಿಮ್ಮ ಅವನ ಅಳಾಕ್ ಚಲೋ ಮಾಡಿದಲ್ಲ, ಏನ್ ಸಮಾಧಾನ ಮಾಡ್ತಿ, ಅಳಾಕ್ ಚಲೋ ಮಾಡಿದಲ್ಲ, ರಗಡ್ ರಗಡ ಐತೆ. ಈಗ ಹೋಗಿ ಬಂದು ನಿಮ್ಮ ಮೌನ ಅಟ್ ಬೇಕಾಗಿತ್ತ ಹೋಗ ಕಡೆ ಒಬ್ಬಾಕಿನ ಯಾಕೆ ಹಚ್ಚಿರಿ ನಿಮ್ಮ ಮೌನ ಎಲ್ಲ ಅದ್ರಾಗ ಹೋಗ ನಿಮ್ಮ ಮೌನ ಸಾಕಾಯ್ತು ನಿನ್ನ.
ನಾ ಒಬ್ಬಾಕ್ಯಾರ ಹೋಗಿ ಬರ್ತೀನಿ ಹೋಗು.
ಒಂದ್ ಒಳ್ಳೇದಕ್ಕೂ ಹೇಳಂಗಿಲ್ಲ, ಒಂದ್ ಕೆಟ್ಟದಕ್ಕೂ ಹೇಳಂಗಿಲ್ಲ. ಇಂತ ದೊಡ್ಡ ವಿಷಯ ನನಗ್ ಒಂಥರ ಮುಚ್ಚಿಟ್ಬಿಟ್ರ ನಮ್ಮವ್ವ ನಮ್ಮಪ್ಪ ಗೊತ್ತಿಲ್ಲ. ಹೋಗ್ಯಾರ ಬರ್ತಾನೆ.
ಹೋಗ ನಿಮ್ಮ ಹೋಗಿ ಸಾಕಾಗ್ಯದ ನಿಮ್ ಬೆಂಕಿ ಈಗ ಹಚ್ಚಿ ನೋಡು ಹೋಗು ನೀ. ನಾವು ಐತ್ ನಿಮ್ಮ ಅಪ್ಪಗ ನಿಮ್ಮ ಅವ್ಗ ನಿನಗ ಸಾಕ್ ಸಾಕೈತು ಮರ. ಒಂದ್ ತಾಸರ ತಣ್ಣಗಿರ್ ಹೋಗಿರ ಬರ್ಲಿ ನೋಡಿ ಇದ್ರ ಕಾಲ ಸಾಕ್ ಸಾಕಾಗೈತಿ. ಎಂತ ಮಗಳು ಕೊಟ್ಟು ಬಿಟ್ಟಿ ಬೇ ಅತ್ತಿ ಇವತ್ತೈತು ಹೋಗಿ ನಿಮ್ಮ ಅವನ ಹತ್ತಿ ಬಿಸಿ ಬಿಸಿ ಕೂಳ್ ಮಾಡಿ ಹಾಕಿರ ಅಂತ ಇದ್ನ. ಹೋಗು ನಿಮ್ಮ ಅವ್ವ ನನ್ನ ಮಗಳು ಬರ್ತಾಳ ಮನೆಗೆ, ಏನ್ ಹೇಳ್ತ ನೋಡಿ ಹೇಳ. ಶಿವ ಶಿವ ಶಿವ, ಎಂತ ಗಂಡಿಯಪ್ಪ.
ಯಪ್ಪ, ನೀವ್ ನನಗೆ ಹಿಂಗ್ ಯಾಕೆ ಮಾಡಿದ್ರಿ?
ಏನು ಮಾಡಿದೆ ನಿಮ್ಮ ಇಲ್ಲಿಗೆ ಕುಂತ ಕೊಡಿ, ಮನೆಗೆ ಹೋಗಿ ಬರಗಲ್ಲ ನೀನು.
ನಾನ್ ನಿಮಗ್ ಹೊರಗ್ನೆ ಕ್ಯಾಬಿಟ್ಟಿ.
ಯಾಕೆ ಏನಾತವೆ?
ನನ್ನೇನ್ ಭಾಷಣ ತಗೊಂಬಂದಿರ ಏನ? ನೀವ್ ಹೊಡೆದಿರ ಇಲ್ಲ ನನ್ನ?
ಯಾಕೆ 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 ಏನಾತವೆ?
ಒಳ್ಳೇದ್ ಹೇಳಂಗಿಲ್ಲ, ಕೆಟ್ಟದ್ ಹೇಳಂಗಿಲ್ಲ,
ಯಾಕೆ ಬೇ, ಯಾಕೆ ಬಾಳ
ಹೊರಗ ಇಟ್ಬಿಟ್ರಿ ಏನ ನನ್ನ? ದೂರ್ಲಕಿನ್ ಮಾಡಿಬಿಟ್ರಿ ಏನ ನನ್ನ?
ಯಾಕೆ ಏನಾತ? ಯಾಕೆ ಅಳಕತ್ತಿದೆ? ಬಾ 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 ಬಾ. ಕತ್ಕಂತ ಬಂದ್ಬಿಟ್ಟಿ ಅಲ್ಲ, ಏನಾಗೈತಿ?
ಒಳ್ಳೇದ್ ಹೇಳಂಗಿಲ್ಲ, ಕೆಟ್ಟದ್ ಹೇಳಂಗಿಲ್ಲ, ನನ್ನೇನ್ ಕೈಯ ಬಿಟ್ಬಿಟ್ರೆ ಏನ?
ಅಲ್ಲ ಗುದ್ದಾಡಿದ್ರೆ ಏನ್ ಗಂಡ ಹೆಂಡ್ತಿ ನೀವು?
ಹೊರಗ್ ಲಕ್ಕಿನ ಮಾಡಿಬಿಟ್ರಿ ನನ್ ನೀವು.
ಅಲ್ಲ ಬೇ, ಗಂಡ ಹೆಂಡ್ತಿ ಗುದ್ದಾಡ್ರಿ ಇಬ್ರು?
ಯಾವ್ದಿಲ್ ತಗೆ ಅಪ್ಪ, ನೀವೇನು ಹೇಳಂಗಿಲ್ಲ ನನ್ನ.
ಏ ಬಾರ ಬೇ, ಹಂಗೆ ಮಾಡ್ತಿದ್ದಿ? ಯಾಕೆ ಏನಾಗೈತಿ?
ನನ್ ಏನ್ ಹೊರಗ್ ಲಕ್ಕಿನ ಮಾಡಿಬಿಟ್ರಿ ನೀವು.
ಯಾವ್ದು ಇಂಥ ಬಿಸಿಲ ಎದಕ್ಕೆ ಎದಕ್
ಬಿಡಯಪ್ಪ, ಏನು ಹೇಳಂಗಿಲ್ಲ ನೀವು ನನ್ನ. ಬ್ಯಾರೆ ಅಂದ್ರ ದೂರ ಇಟ್ಬಿಟ್ರಿ ನೀವು.
ಏನಾಗೈತಿ ಹೇಳೋ? ಎದಕ್ ಎದಕ್ ಗುದ್ದಾಡಕತ್ತೀರಿ? ಗಂಡ ಹೆಂಡತಿ ಗುದ್ದಾಡಿರ ಏನಾಗೈತಿ ನಿಮ್ದ? ಅಲ್ಲ ಬೇ, ಎದಕ್ಕ ಬೇ, ಏನ್ ಎದ್ರ ಸಲ ಬೇ ಗುದ್ದಾಡ್ರಿ ಗಂಡ ಹೆಂಡತಿ?
ಬಸ್ ಸ್ಟ್ಯಾಂಡ್ ಸಿಕ್ಕಿನ್ ಬಿಡ ಯಪ್ಪ, ನನ್ನ ಹಡ್ದಿಲ್ ನೀವು ಹೊಟ್ಟೆ ತೆರದ.
ಅಯ್ಯೋ ನಿಮ್ಮವನು ಬೇ ನಿಂತ್ಕ, ಎದಕ್ಕ ಏನ್ ಗುದ್ದಾಡಿರ? ಏನಾಗೈತಿ ಹೇಳು.
ಒಂದು ಹೇಳಂಗಿಲ್ಲ
ಬಡ್ದಿರ್ತಾನ ಹೇಳವ ಅವನವನ ಅವನ ಗಂಡನ ಬಡ್ದಾನ.
ನೀವು ನನಗೆ ಯಾವ್ದು ಒಳ್ಳೇದು ಕೆಟ್ಟದ್ ಹೇಳವಲ್ರಲ್ಲ ಯಪ್ಪ.
ಏನಾಗೈತಿ ಬೇ? ಒಳ್ಳೇದ ಏನಾಗೈತಿ, ಕೆಟ್ಟದ ಏನಾಗೈತಿ ಹೇಳೋ. ಯಾಕೆ ಮಾಡ್ತಿದ್ದಿ? ಬಿಸಿಲಾಗ ನೀನ್ ಆಮ್ಳ ಇನ್ನೂ ಇಟ್ಟತ್ತಾದ್ರೂ ಕೂಳ್ ತಿಂದಿಲ್ಲ, ನೀರ್ ಕುಡಿದಿಲ್ಲ, ನೀನ್ ಅವ್ನು ಬರೀ ಇದನ್ನ ಮಾಡೋದಾಗೈತೆ ಬಾಳೆ. ಇರ್ಲಿ, ಏನಾಗೈತಿ ಹೇಳೋ. ನಿಮ್ಮ ನೀನ್ ಹತ್ಕಂತ ಹತ್ಕಂತ ನೀ ಬಂದಿ ಅಂದ್ರ ಎತ್ತವ್ರ ರೊಟ್ಟಿ ತಣ್ಣಗಿರ್ತತ ಮಾಡಿ. ಏನಾಗೈತಿ ಹೇಳೋ, ಯಾಕೆ ಮಾಡ್ತಿದ್ದೆ? ಇರ್ಲಿ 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 ಇರ್ಲಿ, ಸಮಾಧಾನ ತಗ. ಏನಾಗೈತಿ ಹೇಳಬೇಕು? ಗಂಡ ಹೆಂಡತಿ ಗುದ್ದಾಡ್ರೆ
ನಿನ್ ಮಗ ಆದ್ರೆ ಹೇಳ್ತಿದ್ದೆ ಯಪ್ಪ, ನೀ ಏನ್ ಪ್ರೀತಿಯಿಂದ ಏನಾರ ಹೇಳ್ತೀಯ?
ನಡಿಯೋ ನಿನ್ನವನಲ್ಲಿ ಬಿಸಿಲಾಗ ಬಿಸಿಲಾಗ ಗಂಡ ಬಿಟ್ಟಿ ಇದ್ದ ಬಿಸಿಲೈತೆ, ಅಲ್ಲಿ ನೆಳಗಿರ ಹೋಗ ನಡಿ. ಹಾ, ಎದಕ್ ಗುದ್ದಾಡ್ರಿ ಹೇಳಬೇ? ಎದಕ್ ಗುದ್ದಾಡ್ರಿ?
ಮತ್ತೆ ಅವ್ವ ಕ್ಯೂಕೆಪ್ಪ ಡುಮ್ಕೆಪ್ಪ ನಡೆದ್ರ
ಹಾ ಹಾ, ಇವನು ಬಿಸಿಲಾಗ ಏನ್ ಸತ್ತಾಯ್ತದ ಹೆಣ್ಮಗಳು?
ಅವ್ವ ಅವ್ವ ಕ್ಯೂಕೆಪ್ಪ ಕ್ಯೂಕೆಪ್ಪ ಡುಮ್ಕೆಪ್ಪ ನಡೆದ್ರ
ಅವು ಏನ್ ಮಾಡ ಏನಾಗೈತೆ ಅವಾಗ? ಹೋದ್ಲಾ? ಹಾ, ಅಯ್ಯೋ ಅಯ್ಯೋ ನಾವು. ಹಾ
ನನಗೆ ಹೇಳಾರ್ದಂಗ ಮಣ್ಣು ಮಾಡಿಬಿಟ್ರಿ.
ಬಾ, ಈ ಬಿಸಿಲಾಗ ನಿಂತ ಯಾಕೆ ಕೊಟ್ಕಂತಿ ಬಾರೋ ನೀನ್. ನಾವು ನೆಳಗ್ಯಾರ ಬಾ ಇಲ್ಲಿ. ಮುಕ್ಕಳ ಬರ್ತಾ ಬರ್ತಾ ಬರಲ್ಲ ನನಗೆ ಆಗ್ಬಿಡ್ತೈತೆ ಒಮ್ಮರಿ. ಇವನು ಏನ್ ಕಾಣಿಸ್ತಾವ? ಹೆಂಡತಿನೂ ಕಾಣಿಸ್ತಾಳ, ಮಕ್ಳು ಕಾಣಿಸ್ತಾವ. ಏನ್ ಮಾಡದ್ನಪ್ಪ ಯಪ್ಪ, ನಮ್ಗ್ರ ರಗಡ್ ರಗಡಾಗೈತೆ ನೋಡಿ ಇಂತ ಹೆಣ್ಮಗಳು. ಒಬ್ಬ ಹೆಣ್ಮಗಳ ಚಂದಾಗಿ ಜೀವನ ಮಾಡ್ತಾಳ ಅಂತಂದಪ್ಪ ಅಂದ್ರೆ ಚಿಂತೆ ಇಲ್ದ ಇದ್ವಿ ನಾವು.
ಕಿವಿಕೆಪ್ಪ ಡುಮ್ಕೆಪ್ಪ ನಾವು ಹೊಡದ್ರ ನನಗ್ ಒಟ್ಟ ಮಾರಿ ತರ್ಲಾರ್ದಂಗ ಮಾಡ್ಬಿಟ್ರಲ್ಲಪ್ಪ.
ಏನ್ ಹಾ ಓ ನಿಮ್ಮ ಯಾರು ಹೇಳಿದ್ದೀನಿ? ಡುಮ್ಕೆಪ್ಪ ಡುಮ್ಕೆಪ್ಪ. ಓ ನೀನ್ ನಾವು ನಿನ್ನ ಅಡ್ಯಕ ಈ ನಮ್ಮನಿ ಒತ್ತಾಗೈತಿ. ಓ ನಿಮ್ಮವನ ನಿನ್ನ ಅಡ್ಯದ ರಗಡ್ ರಗಡಾಗೈತಿ. ಅಮ್ಮಸಿದ್ರ ಹುಟ್ಟಿದ್ದ ಬರೀ ಯಾವ್ದಾರ ಒಂದ್ ಹೇಳಿದ್ರೆ ಏನ್ ಹೇಳಿದ್ವ ನಿಮ್ಮ ನೀನ? ಅಲ್ಲಲ್ಲ ಏನ್ ಹೇಳಿ ಅವನು ಇದು ಇದ್ರ ಏನ್ ಹೇಳೈತೋ? ಇದು ಹೆಂಗ್ ಮಾತಾಡ್ತೈತಿ? ಇದು ಏನಂತೈತಿ? ಕ್ಯೂಕೆಪ್ಪ ಡುಮ್ಕೆಪ್ಪ ನೀ ಯಾವಾಗ ಅಡಿಬೇಕು ನಿನ್ನ ನಿನ್ನ ಅಡ್ಯದ ದೊಡ್ಡ ರಮಣಿ ಆಗಿ ಹೋಗೈತಿ. ಏ ನಿಮ್ಮ ಏನ್ ಹೇಳಿದೀನ? ಅಲ್ಲಲ್ಲ.
ಬೇ ಅಲ್ಲೇಕ್ ಹೋಗಿದಿ ಹೇಳಕ?
ಹೋಗೋ ನೀನ್, ನಾವು ಕೇಳಾರ ಕೇಳ ಏನ್.
ಬೇ ಬಾ ತಡಿ ಬೇ ಅವ್ವ, ನಿನ್ನ ಹತ್ಯಕನ ಬರ್ತೀನಿ ತಡಿ.
ಬಾರ ನೀನು ಮುಂದೆಗೆಲ್ಲ ಒದರ್ತಿಯಲ್ಲ, ಮುಂಜಾನೆ ಬೆಣ್ಣಿ ತೆಗಿಯಕತ್ತಿದ್ ಮಜ್ಜಿಗೆ ಮಡ್ಕ್ಯಂತ ನಿನ್ ಗಂಡ ಬಂದದ್ದ. ಬಂದು ನಿಂತ್ಕೊಂಬಿಟ್ಟ, ನಾನ್ ನೋಡೇ ಇಲ್ಲ ಆತನ. ನಾನು ಮನ್ಯಾಗ ಯಾರಿಲ್ಲ, ಹುಡ್ರಿಲ್ಲ ಪಡ್ರಿಲ್ಲ ಆಡಾರ ಅಂತಂದ್ ಮಜ್ಜಿಗೆ ಮಡ್ಕ್ಯಂತ ಒಂದ್ ಎರಡ್ ಊಸ್ ಬಂದು, ಒಂದು ಕುಯ್ ಅಂತ ಒಂದು ಡುಮ್ ಅಂತ ಒಂದು. ನಾನು ಬಾರಪ್ಪ ಕುಯ್ಕೆಪ್ಪ ಡುಮ್ಕೆಪ್ಪ ಹೂ ಬೆಣ್ಣಿ ತಿನ್ನಕ್ ಬಂದಿರೇನೋ ಅಂತಂದು ಅಂದಿನ. ಆತ ಬಂದಿರೋದ್ ನೋಡೇ ಇಲ್ಲ ನಾನು. ಯಕ್ಕ ಅಂತ ಬಂದಲ್ಲ, ಅವಾಗ ಎದ್ದು ಬಾರ ನನ್ನಳೆ ಅಂತ ಕರೆದು ಬಿಸಿ ಬಿಸಿದು ಚಿತ್ರಾನ್ನ ಮಾಡಿ ಊಟ ಮಾಡ್ಸಿನಿ. ಯಾರಿಗಾರ ಹೇಳ್ತಾನ ನನ್ನ ಮರದಿ ಪ್ರಶ್ನೆ ಅಂತೇಳಿ, ಆದ್ರ ಬಂದ್ ನಿನಗೆ ಹೇಳ್ಬಿಟ್ಟನಲ್ಲಮ್ಮ, ಎಂತದ್ ಹೇಳ್ಯಾನ ನೋಡಮ್ಮ ಅಂತ ತಿಳ್ಕೊಳ್ಳಾರ್ದ ಬಂದು ಮಂದಿಗೆಲ್ಲ ಒದ್ರಾಕತ್ತಿ ಬಿಟ್ಟಲ್ಲ ನೀವು. ನೋನು ಯಾವ ಕುಂಕೆ ಆಡ್ದಿನ ಅಂತಂದು ಬಂದ್ ಒದ್ರಾಕತ್ತಿಯಲ್ ಬೇವ್ವ, ಮರದ್ ಎಲ್ಲಿಗೆ ಹೋಗತ್ ಬೇವ್ವ, ನಿನ್ ಗಂಡ ಎಂತವನವ.
ಅಯ್ಯಯ್ಯೋ, ಇಂಥ ಪರಿ ಮಾಡೇನೇನ್ ಬೇ ಅವ್ವ?
ಹ್ಞೂ ಯವ್ವ.
ನಾನೇನ ನನ್ ಗಂಡ ಏನ ಹೇಳ್ಬಿಟ್ಟಂತಂದ ಅಲ್ಲಿಂತ್ರ ಹತ್ಕಂತ ಬಂದ್ಬಿಟ್ನಲ್ರಿ ಅವ.
ಎಂತ ಅಡಿಮಿಟ್ ಗಂಡವ.